ಏನು ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿಲಿ ನಮ್ಮದು ಸುಮಾರು ವರ್ಷಗಳಿಂದಲೂ ಕೂಡ ಹಲವಾರು ಸುಮಾರು ಎಕರೆಗಳನ್ನ ಜಮೀನು ಅಕ್ವೈರ್ ಮಾಡಿ ಜನಗಳ ಮೇಲೆ ಮರಣಶಾಸನ ಬರೆದಿದ್ದಾಯಿತು. ಅದ್ರ ಜೊತೆಗೆ ಇತ್ತೀಚೆಗೂ ಕೂಡ ಏನು ನಮ್ಮನ್ನು ಭೂ ಸ್ವಾಧೀನ ಮಾಡ್ಬೇಕಾದ್ರೆ ಒಂದು ಮಾತು ಕೊಡ್ತಾರೆ ಕೆ ಡಿ ಬಿಯರು ಮತ್ತು ಸಿ ಒ ಎಲ್ಲ ಬಂದು ಹೇಳ್ಬೇಕಾದ್ರೆ, ನೋಡಿ ನಿಮ್ಗೆ ಏನಾದರೂ ಕೂಡ ನಿಮ್ಮ ಜಮೀನು ಅಕ್ವೈರ್ ಮಾಡಿದ್ಮೇಲೆ ಅಲ್ಲಿ ಕಾರ್ಖಾನೆಗೆ ಅನುಗುಣವಾಗಿ ನಿಮ್ಗೆ ಕೆಲಸ ಕೊಡ್ತಕ್ಕಂಥದ್ದು, ಅದ್ರ ಜೊತೆಗೆ ನೀವು ಅಲ್ಲಿ ಬಂದಿರತಕ್ಕಂಥ ಹಣದಲ್ಲಿ J C B, Hitachi, tractor ಈ ಥರ ಎಕ್ವಿಪ್ಮೆಂಟ್ ನಿಮ್ಮ ಹತ್ರ ಇದ್ದರೆ ಕಾರ್ಖಾನೆ ಸ್ಥಾಪನೆ ಮಾಡ್ಬೇಕು ಬಂದಾಗ ಎಲ್ಲ ಕೆಲಸ ಕಾಮಗಾರಿಗಳನ್ನು ಕೂಡ ನಿಮಗೆ ಕೊಡ್ತೀವಿ ಅಂತ ಮಾತು ಕೊಟ್ಟಿರ್ತಾರೆ. ಬಹು ಬಹುಶಃ ಇತ್ತೀಚಿನ ದಿನಗಳಲ್ಲಿ ಅದು ಎಕ್ಸ್ಪೆಷಲಿ ನಮ್ಮ ನೆಲಮಂಗಲ ಕ್ಷೇತ್ರದಲ್ಲಿ ಶಾಸಕರು ಗೆದ್ದ ಮೇಲೆ ಅವರ ಏನಿದು ಯಾವ ಥರ ಅಂತಂದರೆ ಇಟ್ಟ ಹಿಟ್ಲರ್ ಆಡಳಿತ ಅಂತ ಹೇಳ್ತಾರಲ್ಲ, ನಂದೇ ನಡಿಬೇಕು, ನಮ್ಮ ಕಾರ್ಯಕರ್ತ ನಡಿಬೇಕು, ಮಿಕ್ತವರೆಲ್ಲ ಯಾವುದು ಕೂಡ ಲೆಕ್ಕಕ್ಕಿಲ್ಲ ಅಂತ ಮಟ್ಟಕ್ಕೆ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು ಒಂದು ಪ್ರತಿಭಟನೆ ಮಾಡಬೇಕು ಅಂತೇಳಿ ಅಲ್ಲಿ ಸುಮಾರು ಅವನು ಒಬ್ಬ ದಲಿತ ಹುಡುಗ, ಬೋವಿ ಸಮಾಜಕ್ಕೆ ಸೇರಿರ್ತಕ್ಕಂಥ ಅತಿ ಕೆಡು ಬಡವ, ಅವನದು ಸುಮಾರು ನಾಲ್ಕರಿಂದ ಐದು ಎಕರೆ ಜಮೀನನ್ನು ಅಕ್ವೈರ್ ಮಾಡಿದ್ರಂತೆ. ಅಕ್ವೈರ್ ಮಾಡಿದ್ಮೇಲೆ ಪಿ ಒನು ಕೂಡ ಅವನೇ ಕೊಟ್ಟವ್ರೆ, ನೀನು ಕೆಲಸ ಮಾಡ್ಕೊಂಡು ಹೋಗಿ ಏನು ತೊಂದರೆ ಇಲ್ಲ ಅಂತಲ್ಲ, ಆರು ತಿಂಗಳಿಂದನೂ ಕೂಡ ಅವನೇ ಕೆಲಸನೂ ಕೂಡ ಮಾಡ್ಕೊಂಬರ್ತಾ ಇದ್ದ. ಇತ್ತೀಚೆಗೆ ನಮ್ಮ ಕ್ಷೇತ್ರದ ಸೇವಕರು ಆ ಕಾರ್ಖಾನೆ ಮೇಲೆ ಎನ್ ಒ ಸಿ ಕೊಡ್ಸೋಕ್ಕೆ, ಕೆ ಬಿ ಅನುಮತಿ ಕೊಡೋಕ್ಕೆ, ಪೊಲ್ಯೂಷನ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ಕೊಡಲಿಕ್ಕೆ ಎಲ್ಲವಕ್ಕೂ ಕೂಡ ತೊಂದರೆ ಮಾಡಿ, ಅದೊಂದು ಫ್ಯಾಕ್ಟ್ರಿ ಅಲ್ಲ, ಸುಮಾರು ಕಾರ್ಖಾನೆಯಲ್ಲೂ ಕೂಡ ಈ ಥರ ನಡೆದಿರ್ತಕ್ಕಂಥದ್ದು ವಿಚಾರ ಗೊತ್ತಿದ್ರೂ ಕೂಡ ನಾವು ಹೊರಗಡೆ ಬರಲಿಲ್ಲ. ಯಾಕೆ ಏನೋ ಮಾಡ್ಕೊಂಡು ಹೋಗ್ಲಿ, ಸುಮ್ಮನೆ ನಾವು ಗೊಂದಲ ಮಾಡೋದು ಬೇಡ ಅಂತೇಳಿ. ನನಗೆ ನೋವಾಗ್ತಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಜಮೀನು ಕಳ್ಕೊಂಡು ಊರು ಬಿಡೋಂಥ ಪರಿಸ್ಥಿತಿಲಿದ್ರೂ ಕೂಡ ಅದ್ರಾಗ ಇನ್ನೆಷ್ಟು ಸಿಕ್ಕತ್ತು ಆ ಸಣ್ಣ ವಿಚಾರಕ್ಕೆ ಹೋಗಿ ಇವರು ನಮ್ಮದೇ ನಡಿಬೇಕು, ನಮ್ಮ ಕಡೆ ಕಾರ್ಯಕರ್ತರಿಗೆ ಕೆಲಸ ಕೊಡಿಸ್ಬೇಕು, ಅವ್ರ ಮುಖಾಂತರನೇ ಬೇರೆ ಕೆಲಸ ಮಾಡಬೇಕು ಅಂತ ಹೊರಟವರಲ್ಲ. ಈ ದುರಾಡಳಿತಕ್ಕೆ ಯಾವ ರೀತಿಯಾದ ಯಾವ ರೀತಿಯಾದ ಮಾಹಿತಿ ಕೊಟ್ಟರು ಕೂಡ ಸಾಲದು ಅಂತಕ್ಕಂಥದ್ದು ನನ್ನ ಭಾವನೆ. ಅದಕ್ಕೆ ಅವರೆಲ್ಲ ಮುಖಂಡರುಗಳೆಲ್ಲ ಮಾತಾಡಿ ನನ್ನ ಹತ್ರ ಬಂದು ನಿಮ್ಮದು ಈ ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲ ಬೇಕು ಅಂತ ಕೇಳಿದ್ರು. ನನಗಿಲ್ಲಿ ಪಕ್ಷಕ್ಕಿನ ವ್ಯಕ್ತಿಗಿನ ರೈತರಿಗಾಗಿರ್ತಕ್ಕಂಥ ಅನ್ಯಾಯದ ಪರ ನಿಲ್ಲಬೇಕು ಅಂತಕ್ಕಂಥ ನನ್ನ ಭಾವನೆ. ನಾನು ಕೂಡ ಆ ಒಂದು ಪ್ರತಿಭಟನೆಗೆ ಬ ಒಂದು ಅನ್ಯ ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದೀವಿ. ಅದರ ವಿರುದ್ಧವಾಗಿ, ಈ ಕ್ಷೇತ್ರದ ಶಾಸಕರ ವಿರುದ್ಧವಾಗಿ ಇಪ್ಪತ್ತನೇ ತಾರೀಕು ಗುರುವಾರ ಹನ್ನೊಂದು ಗಂಟೆಗೆ ತಮಟೆ ಚಳುವಳಿ ಮಾಡೋದ್ರ ಮುಖಾಂತರ ರಾಜ್ಯ ಸರ್ಕಾರನ ಈ ಕಡೆ ಗಮನ ಹರಿಸ್ಬೇಕು. ಈ ಕ್ಷೇತ್ರದ ಶಾಸಕರು ಯಾವ್ಯಾವ ಕಂಪ್ನಿಗಳಿಗೆಲ್ಲ ಇನ್ವಾಲ್ವ್ ಆಗೋರೆ ಅಂತಕ್ಕಂಥದ್ದು ಮಾಹಿತಿನ ಅವತ್ತು ಜನಗಳ ಮುಂದೆ ನಾನು ಕೊಡ್ತೀನಿ. ಯಾರ್ಯಾರ ಜೊತೆ ಇನ್ವಾಲ್ವ್ ಆಗೋರೆ, ಶಾಸಕರಿಗೂ ಖಾಸಗಿ ಕಂಪ್ನಿಗಳಿಗೂ ರೈತರಿಗೂ ಏನು ಸಂಬಂಧ, ಯಾಕೆ ಇವ್ರು ಇಂಟರ್ಫಿಯರ್ ಆಗಬೇಕು? ಆ ಭೂಮಿ ಕಳ್ಕೊಂಡಿರ್ತಕ್ಕಂಥವ್ರೇನೋ ಫ್ಯಾಕ್ಟ್ರಿ ಜೊತೆ ಅಮಿಕಬಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ರೆ ಇವ್ರು ಹಿಂದೆ ಮುಂದೆ ಇರ್ತಕ್ಕಂಥವ್ರಿಗೆ, ಅವರ ಕಾರ್ಯಕರ್ತರುಗಳಿಗೆ ಇಲ್ಲಿ ಪಕ್ಷ ಬೇಡ, ಕಾರ್ಯಕರ್ತರುಗಳು ಕೆಲಸ ಕೊಡಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನೀವು ಈ ರೀತಿಯ ದಬ್ಬಾಳಿಕೆ ಮಾಡ್ತಾ ಇದ್ರಲ್ಲ. ತಮಟೆ ಚಳುವಳಿ ಮಾಡೋದ್ರ ಮುಖಾಂತರ ಇನ್ನೊಂದೇ ಒಂದು ಕಾರ್ಖಾನೆಗೂ ಕೂಡ ಶಾಸಕರ ಹೆಸರು ಬರ್ಕೊಡ್ದು.
ಅದನ್ನು ಸರ್ಕಾರದ ಗಮನ ತರೋಂಥ ಪ್ರಯತ್ನ ಗುರುವಾರ ಮಾಡ್ತಾಯಿದ್ದೀವಿ. ಅದನ್ನು ನನ್ನ ಹತ್ರ ಬಂದವರೆಲ್ಲರೂ ಕೂಡ ನಿಮ್ಮ ಸಪೋರ್ಟ್ ಬೇಕು, ನೀವು ಹೋರಾಟಕ್ಕೆ ನೀವೆಲ್ಲರೂ ಸಹಕಾರ ಬೇಕು ಅಂತ ಕೇಳೋರೆ ನಾನು ಅವ್ರ ಜೊತೆ ಇರ್ತೀನಿ. ಅದಕ್ಕೆ ಅಲ್ಲಿ ಹಲವಾರು ಜನ ಮುಖಂಡರುಗಳಿರೋರೆ. ಪಾಪ ರಗಣ್ಣ ಕಾಂಗ್ರೆಸ್ ಮುಖಂಡ ಆದರೂ ಕೂಡ ಇಲ್ಲ, ನನಗಿದು ರೈತರಿಗೆ ಅನ್ಯಾಯ ಆಗೈತೆ, ನಾನು ಯಾವುದೇ ಕಾರಣಕ್ಕೂ ಬಿಡಕ್ಕೆ ಹೋಗಲ್ಲ, ನಿಮ್ಮ ಜೊತೆ ನಾನು ನಿಂತ್ಕೊಂತೀನಿ ಅಂತ ಬಂದವ್ರೆ. ಇಲ್ಲಿ ಇವತ್ತು ಕಾಂಗ್ರೆಸ್ ಇರ್ಬೋದು, ನಾಳೆ ಬಿ ಜೆ ಪಿ ಬರ್ಬೋದು, ನಾಳೆ ಜೆ ಡಿ ಎಸ್ ಬರ್ಬೋದು, ಇಲ್ಲಿ ಪಕ್ಷ ಬೇಡ. ಯಾವುದೇ ಕಾರಣಕ್ಕೂ ಕೂಡ ರೈತರಿಗೆ ಅನ್ಯಾಯ ಆಗಲಿಕ್ಕೆ, ಕೆಲಸ ಮಾಡಲಿಕ್ಕೆ ತೊಂದರೆ ಆಗಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಸುಮಾರು ಹತ್ತು ಹದಿನೈದು ಇಪ್ಪತ್ತು ವರ್ಷ ನಡ್ಕೊಂಡು ಹೋಗ್ತಾ ಇದೆ. ಯಾರೂ ಕೂಡ ಇವ್ರ ಥರ ಇವರು ಅಧಿಕಾರ ದಬ್ಬಾಳಿಕೆ ದುರುಪಯೋಗ ಪಡಿಸ್ಕೊಂಡು ಅಲ್ಲಿ ರೈತರಿಗಾಗಲಿ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗಾಗಲಿ ಇಂಟರ್ಫಿಯರ್ ಹಾಕ್ಸಿ ಯಾವ ಶಾಸಕರು ಆಗ್ತಿರ್ಲಿಲ್ಲ. ಪಾಪ ಇವರೆಲ್ಲ ಕಡೆ ಹೇಳ್ತಾರಲ್ಲ, ಏನು ತ ಸಣ್ಣ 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 ಬರೋ ದುಡ್ಡು ಕೂಡ ನೀವು ಬಿಡ್ತಾ ಇಲ್ಲ ಅಂದರೆ ಇನ್ನೆಷ್ಟು ಬರ್ಗೆಟ್ಟಿರ್ಬೇಕು ಈ ಕ್ಷೇತ್ರ ಶಾಸಕರು ಅಂತ ನನಗೆ ಗೊತ್ತಿಲ್ಲಪ್ಪ. ಕಾ ಕೈಗಾರಿಕೆನೂ ಬಿಡ್ತಾ ಇಲ್ಲ, ಋಷಿವಾವತಿಲಿ ಬರ್ತಾ ಇರ್ತಕ್ಕಂಥ ಕಾಂಟ್ರಾಕ್ಟ್ ಕೆಲಸನೂ ಬಿಡ್ತಾ ಇಲ್ಲ. ಎಲ್ಲದರಲ್ಲೂ ಈ ಥರ ನೀವು ದುಡ್ಡು ಬರೀ ದುಡ್ಡು, ನಿಮ್ಗೆ ಉದ್ದೇಶ ಏನು? ಈ ಕ್ಷೇತ್ರ ಇರ್ತಕ್ಕಂಥವ್ರು ನಾನೇನು ಪುಕ್ಷಟೆ ಗೆಲ್ಸಿಲ್ಲ, ಕುಕ್ಕರ್ ಕೊಟ್ಟು ಗೆದ್ದಿದ್ದೀನಿ, ದುಡ್ಡು ಕೊಟ್ಟು ಗೆದ್ದಿದ್ದೀನಿ. ಇದನ್ನ ಇವ್ರ ತಲೆ ಮೇಲೆ ಎಳೆದಾರು ಸರಿ ಕಿತ್ಕೊಂಡ್ ತಿನ್ಬೇಕು ಅನ್ನೋದು ಮಾಡಿದಿರಲ್ಲ. ನಾವು ನಿಯತ್ತಾಗಿರ್ತಕ್ಕಂಥ ಜನ ನಿಮ್ಗೆ ಎಂಬತ್ತೈದು ಸಾವಿರ ಜನ ಓಟ್ ಹಾಕಿದ್ರೆ ನಾವು ತೊಂಬತ್ತು ಸಾವಿರ ಜನ ನಾವಿದ್ದು ನಿಮ್ಮ ಎರಡು ಪಕ್ಷದ ಸೇರಿ ತೊಂಬತ್ತು ಸಾವಿರ ಜನ ತಿರಸ್ಕರಿಸಿದ್ದೀವಿ. ನಿಯಮ ನಿಯತ್ತಾಗಿರೋರು ಅವ್ರು ಯಾರೋ ಕಾಸು ತಗೊಂಡಿರೋ ಕಾಸು ತಿಂದು ಓಟ್ ಕೊಟ್ಟಿರೋರು ಬೇರೆ, ಬಟ್ ನಾವು ಮಾಡಿಲ್ಲ. ಆದ ಕಾರಣ ಯಾವುದೇ ಕಾರ್ಖಾನೆಗೆ ಒಂದೇ ಒಂದು ಮಾಹಿತಿನೂ ಕೂಡ ಶಾಸಕರಾಗಲಿ ಶಾಸಕರ ಹಿಂಬಾಲಕರಾಗಲಿ, ನನಗೆ ಪಿ ಒ ಐತೆ, ನಾನು ಕೆಲಸ ಮಾಡಿಸ್ತೀನಿ, ಪೊಲೀಸ್ನವ್ರನ್ನ ಮುಂದೆ ಬಿಟ್ಟು ದಬ್ಬಾಳಿಕೆ ಮಾಡಿಸ್ತೀನಿ, ಪೊಲೀಸ್ನವ್ರ ಕಡೆಯಿಂದ ಅವ್ರ ಮೇಲೆಲ್ಲರೂ ಕೂಡ ಎಫ್ ಐ ಆರ್ ಹಾಕ್ಸ್ತೀನಿ ಅನ್ನೋದಾದರೆ ಇವತ್ತಿಂದ ಆಚೆಗೆ ಅದೆಲ್ಲ ಕಟ್ಟಿಟ್ಟ ಬುತ್ತಿ. ಇದಕ್ಕೆ ಅಂತ್ಯ ಆಡ್ತಕ್ಕಂಥ ಕೆಲಸ ಗುರುವಾರ ಮಾಡ್ತೀವಿ. ಬೃಹತ್ವಾದ ಸುಮಾರು ಒಂದು ಐನೂರಿಂದ ಸಾವಿರ ಜನ ತಮಟೆ ಚಳುವಳಿ ಮಾಡ್ತೀವಿ. ಒಂದು ಸಾವಿರ ಜನ ತಮಟೆ ಬಡಿಯನ್ನ ಕರೆಸ್ತೀವಿ. ಅವ್ರ ಕಡೆಯಿಂದ ಶಾಸಕರ ಕಿವಿ ಹೊಡಿಬೇಕು, ಸರ್ಕಾರದ ಗಮನ ತರಿಬೇಕು ಅಂತ ಕೆಲಸ ಮಾಡಿಸಿ ಗುರುವಾರ ತಮಟೆ ಚಳುವಳಿ ಮಾಡೋಂಥ ಕಾರ್ಯಕ್ರಮಕ್ಕೆ ಅನುಮೋದನೆ ಕೊಟ್ಟಿದ್ದೀವಿ. ಈಗ ಈ ಆಚುಬಾಜಲ್ಲಿರ್ತಕ್ಕಂಥ ಗ್ರಾಮಸ್ಥರನ್ನ ಕನು ಕೈ ಜೋಡಿಸಿ ಮನೆ ಮಾಡೋದೇನಪ್ಪ ಅಂದರೆ, ಇವತ್ತು ಯಾರೋ ಒಬ್ಬ ದಲಿತ ಮುಖಂಡಂಗಾಗದೆ ನನಗೇನಾಗಿಲ್ಲ ಅಂತ ನೀವು ಯಾರು ಕೂಡ ಮನೆ ಸೇರಬಾರ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಯಾರಿತವಾಗಿ ಯಾವುದೂ ಕೂಡ ಸ್ವಾರ್ಥ ಇಲ್ದಲೆ ನಾವು ಈಗ ಈ ಪ್ರತಿಭಟನೆವೆಲ್ಲ ಭಾಗವಹಿಸಿ ಮುಂದೆ ನಿಮ್ಗೆ ಆಗತ್ತಂತ ಅನಾಹುತನ ತಪ್ಪಿಸ್ಕೋಬೇಕು ಅಂತ ಅನ್ನೋದಾದರೆ ನೀವು ಗುರುವಾರ ಪ್ರತಿಯೊಬ್ಬರು ಕೂಡ ಈ ಬಂದು ಈ ಸಭೆಯಲ್ಲಿ ಭಾಗವಹಿಸ್ಬೇಕು ಅಂತೇಳಿ ಇಲ್ಲಿರ್ತಕ್ಕಂಥ ಅದ್ರ ಜೊತೆಗೆ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನೆ ಮಾಡಲಿಕ್ಕೆ ಬಯಸ್ತೀನಿ. ಅದು ಬಿ ಜೆ ಪಿ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ಈ ರಗಣ್ಣಂತರ ಇಷ್ಟವಂತ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಆಗಿರಲಿ, ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬಂದು ಈ ಥರ ಮುಂದೆ ಯಾವ ರೈತರಿಗೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮಾತನ್ನು ನಾನೆಲ್ಲರಲ್ಲೂ ಕೂಡ ಕೇಳಲಿಕ್ಕೆ ಬಯಸ್ತೀನಿ. ಗುರುವಾರ ಪ್ರತಿಭಟನೆ ಮಾಡ್ತೀವಿ.
ತಾವು ಕೇಳ್ತಾ ಇದ್ದೀವಿ.
ಇಲ್ಲಿ ಯಾರು ಪ್ರಾಮಾಣಿಕತೆಯಿಂದ ಪತ್ರಕರ್ತರು ಕೆಲಸ ಮಾಡ್ತಾವ್ರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಬೆಲೆ ಇಲ್ಲ. ಯಾರು ಶಾಸಕರ ಪರವಾಗಿ ಬರೀತಾರೆ ಅವ್ರಿಗೆ ಬೆಲೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇಲ್ಲಿ ಎಕ್ಸ್ಪ್ರೆಸ್ ನಮ್ಮೊಬ್ಳಿಗೆ ಒಂದಿಬ್ಬರವ್ರ ಪಾಪ ದೇಶ ದೇಶ ಕಾಯಂತ ಪ್ರತಿ ಪತ್ರಿಕೆ ಕೆಲಸ ಮಾಡ್ತಕ್ಕಂಥವ್ರು ಅವರೇ ಲಾರಿ ಮಾಡ್ಕೊಂಡು ಎಲ್ಲ ಕಡೆ ಮಣ್ಣು ಹೊಡಿತಾರೆ, ನನಗೆ ಗಮನಕ್ಕಿಲ್ಲ ಅಂತನ. ಯಾರು ಪಾಪ ಯಾರೋ ಒಬ್ಬ ಅಮಾಯಕ ಒಂದು ಚಾನಲ್ ಮಾಡಿಕೊಂಡು ಅವ್ನು ಅವನು ಅವ್ರ ಹಿಂದೆ ಮುಂದೆ ಓಡ್ತೀನಿ ಅಂದ್ರೆ ಅವನ ಮೇಲೆ ಅಟ್ರಾಸಿಟಿ ಕೇಸ್ ಅಂತೆ ಹಾಕ್ಲಿ ನೋಡೋಣ. ಹಾಗಾದ್ರೆ ಹಾಕ್ಲಿ ಅಟ್ರಾಸಿಟಿ ಕೇಸ್, ಅಟ್ರಾ ಅಟ್ರಾಸಿಟಿ ಕೇಸನ್ನು ಅಟ್ರಾಸಿಟಿ ಕೇಸನ್ನು ನಮ್ಮ ನಿಷ್ಠಾವಂತ ಪತ್ರಕರ್ತರ ಮೇಲೆ ಹಾಕ್ಲಿ ನೋಡೋಣ. ಹಾಗಾದ್ರೆ ಅವ್ರು ಸುಮ್ ಸುಮ್ ನಮ್ಮವ್ರನ್ನ ಎದುರಿಸೋದಂತೆ ಅವರೆಲ್ಲ ಮಾಡೋದಂತ ಏನು ಅಧಿಕಾರಿಗಳೆಲ್ಲ ಕಣ್ಮುಚ್ಕೊಂಡವ್ರೇನು? ಇದಕ್ಕೆಲ್ಲ ಉತ್ತರ ಕೊಡೋಂಥ ಕೆಲಸ ಗುರುವಾರ ಮಾಡ್ತೀನಿ. ದಾ ದಾಖಲೆ ಸಮೇತನೇ ದಾಖಲೆ ಸಮೇತನೇ ದಾಖಲೆ ಸಮೇತನೇ ದಾಖಲೆ ಸಮೇತನೇ ಗುರುವಾರ ಪ್ರತಿಯೊಂದಕ್ಕೂ ಕೂಡ ಯಾವ್ಯಾವ ಫ್ಯಾಕ್ಟ್ರಿಲಿ ಎಮ್ ಎಲ್ ಎ ಹಿಂಬಾಲಕರೆಲ್ಲ ಪಿ ಒ ತಂಡವ್ರೆ, ಯಾವ ಕಾರ್ಖಾನೆಗಳಲ್ಲಿ ಎಮ್ ಎಲ್ ಎ ಪರವಾಗಿ ಕೆಲಸ ಮಾಡ್ತವ್ರೆ, ಯಾವ್ಯಾವ ಕಾರ್ಖಾನೆಗಳ ಇಂಜಿನಿಯರ್ಗಳಿಗೆ ಶಾಸಕರು ಫೋನ್ ಮಾಡಿ ಬೆದರಿಕೆ ಇಟ್ಟವ್ರೆ, ಅದೆಲ್ಲನೂ ಕೂಡ ಗುರುವಾರ ಮಾತಾಡೋಂಥ ಕೆಲಸ ಮಾಡ್ತೀನಿ. ಗುರುವಾರ ಎಲ್ಲರೂ ಕೂಡ ಬರಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ. ನೋಡಿ, ಇಡೀ ತಾಲೂಕಲ್ಲಿ ಕಾಂಗ್ರೆಸ್ ವಿರುದ್ಧವಾಗಿ ಯಾರ್ಯಾರು ಘೋಷಣೆ ಕೂಗ್ತಾರೆ, ಕಾಂಗ್ರೆಸ್ ಶಾಸಕರ ಜೊತೆ ಯಾರ್ಯಾರು ಇಲ್ಲ, ಕಾಂಗ್ರೆಸ್ ಶಾಸಕರ ವಿರುದ್ಧವಾಗಿ ಬರಿತಾ ಇರ್ತಕ್ಕಂಥ ಪತ್ರಿಕೆಗಳನ್ನ, ಕಾಂಗ್ರೆಸ್ ಶಾಸಕರ ವಿರುದ್ಧವಾಗಿ ಮಾಡ್ತಾ ಇರ್ತಕ್ಕಂಥ ಯೂಟ್ಯೂಬ್ ಚಾನೆಲ್ಗಳನ್ನ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ನನಗೆ ಗೊತ್ತಿರ್ತಕ್ಕಂಥ ವಿಚಾರನೇ. ಅದ್ರ ಜೊತೆ ನನಗೆ ಯಾಕೆ ಗೊತ್ತಾಗ್ತಾ ಇಲ್ಲ, ಪೊಲೀಸ್ ಇಲಾಖೆಯಲ್ಲೂ ಕೂಡ ಆ ಒಂದು ಸರ್ಕಾರ ಅಧೀನದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ನಿಷ್ಠಾವಂತ ಇಲಾಖೆ ಪೊಲೀಸ್ ಇಲಾಖೆ, ಬಹುಶಃ ಅವರೂ ಕೂಡ ಎಲ್ಲ ಒಂದು ಕಡೆ ದಾರಿ ತಪ್ತಾರೆ ಅಂತಕ್ಕಂಥದ್ದು ನನ್ನ ಮಾಹಿತಿ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಇದನ್ನು I G D G ಪಿಗೆ, ಸೂಪ್ರೆಂಟ್ ಆಫ್ ಪೊಲೀಸ್ಗೆ, ಎಸ್ ಪಿ ಸಾಹೇಬ್ರಿಗೆ ಎಲ್ರಿಗೂ ಕೂಡ ಈ ಮಾಹಿತಿನ ತಲುಪಿಸೋಂಥ ಕೆಲಸ ಮಾಡ್ತೀವಿ. ಆಮೇಲೆ ಮೊನ್ನೆ ಪಾಪ ಯಾವುದೋ ನಮ್ಮ ಟೈಮ್ ನ್ಯೂಸ್ ಅನ್ನೋ ಹುಡುಗ ಯಾವುದೋ ಒಂದು ವಿಡಿಯೋ ಮಾಡ್ಕೊಂಡು, ಅವನು ಪತ್ರಕರ್ತನೇ, ಯಾವ್ದು ವಿಡಿಯೋ ಮಾಡೋದಲ್ಲ ಅವನು ಕೂಡ ಪತ್ರಕರ್ತ ಕೆಲಸ ಮಾಡ್ತಾ ಇರ್ತಕ್ಕಂಥ ವಿರುದ್ಧವಾಗಿ ಪತ್ರ ವಿಡಿಯೋ ಮಾಡ್ಕೊಂಡ್ರೆ ನೀನೇನೋ ಬಿಡುಗಡೆ ಮಾಡಿದ್ರೆ ರೌಡಿ ಶೀಟರ್ ಹಾಕಿ ಅಟ್ರಾಸಿಟಿ ಕೇಸ್ ಹಾಕ್ತೀನಿ ಅಂತ ಏನೋ ಪೊಲೀಸ್ ಇಲಾಖೆ ಎದುರಿಸ್ತಾರೆ ಅಂತ ಪಾಪ ನನಗೂ ಕೂಡ ಹೇಳ್ದ. ಹಾಕ್ಲಿ ಪಾಪ, ಏನು ತೊಂದರೆ ಇಲ್ಲ. ಅಂಥವೆಲ್ಲ ಮಾಡಿ ಮಾಡಿ ನಮ್ಮನ್ನು ಈ ಮಟ್ಟಕ್ಕೆ ತಗೊಂಬಂದು ಬಿಟ್ಟವ್ರೆ. ನಮ್ಮನ್ನು ಕೂಡ ಹದಿನೈದು ಇಪ್ಪತ್ತು ವರ್ಷದಿಂದ ಈ ಥರ ಎದುರಿಸ್ಕೊಂಡು ಎದುರಿಸ್ಕೊಂಡ್ಬಂದು ಇವತ್ತು ನಾನು ಮಂಡ್ ಬಿದ್ದುಬಿಟ್ಟಿದ್ದೀನಿ. ಅವ್ರೇನೇನು ಏನೇನು ಎಫ್ ಐ ಆರ್ ಹಾಕಿದ್ರು ಕೂಡ ನಾನೇನು ಮಾಡ್ಲಿಕ್ಕಾಗಲ್ಲ. ನಾನು ಕಾನೂನು ವಿರುದ್ಧವಾಗಿ ಯಾವುದೇ ಕಾರಣಕ್ಕೂ ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ. ಈ ಶಾಸಕರು ಪಾಪ ನೋಡಿ, ಒಂದು ತಾಲೂಕಿನ ಜನತೆಗೆ ಹೇಳೋದು ಏನು ಹೇಳ್ಬೇಕಂದ್ರೆ, ನನ್ನ ವೈಯಕ್ತಿಕವಾಗಿ ಯಾವ್ಯಾವ ರೀತಿ ಹಿಂಸೆ ಕೊಡ್ತಾರೆ ಅಂತಕ್ಕಂಥ ಮಾಹಿತಿಯನ್ನು ತಾಲೂಕಿನ ಜನತೆ ಗೊತ್ತಾದರೆ ಅದ್ರ ಪರಿಣಾಮ ಏನೇನಾಗ್ತದೆ ಅಂತಕ್ಕಂಥದ್ದು ಆಮೇಲೆ ನೋಡಲಿ. ಬಟ್ ನಾನೀಗ ಅದೆಲ್ಲ ಹೇಳೋಂಥ ಸಂದರ್ಭ ಅಲ್ಲ, ಹೇಳೋಕ್ಕೂ ಹೋಗಲ್ಲ. ನನಗೆ ಎದುರಿಸೋಂಥ ಶಕ್ತಿ ಭಗವಂತ ಕೊಟ್ಟವನೇ. ಈ ಥರ ಎಲ್ಲ ಕ ಅದು ಇದು ಹಾಕಿ ಕಾಂಜಿ ಪಿಂಜಿ ಆಫೀಸರ್ಸ್ಗಳನ್ನೆಲ್ಲ ಬಿಟ್ಬಿಟ್ಟು ನನ್ನ ಮೇಲೆ ಎದುರ್ಸೋಕೆ ನೋಡಿದ್ರೆ ಈ ಜೀವ ಎದುರ್ಕೊಳ್ಳತಕ್ಕಂಥ ಜೀವ ಅಲ್ಲ. ಬಟ್ ಆದರೆ ನಮ್ಮ ಹಿಂದೆ ಮುಂದೆ ಇರ್ತಕ್ಕಂಥವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಏನು ಅನ್ಯಾಯ ಆಗಲಿಕ್ಕೆ ನಾವು ಬಿಡಲ್ಲ. ನಾನು ಈ ಮಾಧ್ಯಮದವರು ಕೇಳೋದಿಷ್ಟೇ, ಅವ್ರೇನು ಅಟ್ರಾಸಿಟಿ ಕೇಸ್ ಹಾಕ್ತಾರೆ, ಏನು ರೌಡಿ ಶೀಟ್ರು ಮಾಡ್ತಾರೆ, ಏನೇನು ದಬ್ಬಾಳಿಕೆ ಮಾಡ್ತಾರೆ ಎಲ್ಲ ಮಾಡಲಿ. ಬಟ್ ನೀವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋಂಥ ಕೆಲಸ ದಯಮಾಡಿ ಪ್ರಾಮಾಣಿಕತರ. ಕೆಲವು ಜನ ಅವರ ಪಾಪ ನಕಲಿಗಳವರೆಲ್ಲ ಅವ್ರು ಕೂಡ ಕಾಸಿಗೆ ಗೀಸ್ಗೆಲ್ಲ ಅದು ಹಾಕೊಂಡು ತಿನ್ಕೊಂಡು ಕೆಲಸ ಮಾಡ್ಕೊಂಡವ್ರು ನೀವು. ಬಟ್ ಯಾವುದೇ ಕಾರಣಕ್ಕೂ ಅಂತ ಹೋಗ್ಬಾರ್ದು. ಅದು ಕಾಂಗ್ರೆಸ್ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ಬಿ ಜೆ ಪಿ ಆಗಿರಲಿ, ಮೂರೂ ಪಾರ್ಟಿಯರು ಕೂಡ ಒಂದೇ ನ್ಯಾಯಸಮ್ಮತವಾಗಿ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡ್ತಕ್ಕಂಥವ್ರು ಯಾರೇ ಆಗಿರಲಿ ಅವ್ರ ಪರ ತರಬೇಕು. ಸಮಾಜದ ವಿರುದ್ಧ ಕೆಲಸ ಮಾಡ್ತಕ್ಕಂಥವ್ರು ಯಾರಾಗಲಿ ಅದನ್ನು ಜನಗಳನ್ನು ತರೋಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದು ನಿಮ್ಮಲ್ಲೂ ಕೂಡ ಕೇಳಿ ಬಯಸ್ತೀನಿ.